ಮೊದಲ ವರ್ಷದ ಮಳೆಯಿಂದ ರೈತರು ಹಾಗೂ ವ್ಯಾಪಾರಸ್ಥರು ತತ್ತರಿಸಿ ಹೋಗಿದ್ದಾರೆ. ವರ್ಷದ ಮೊದಲ ಮಳೆಯಾಗಿ ನಿನ್ನೆ ಸುರಿದಂತಹ ಅಕಾಲಿಕ ಆಲಿಕಲ್ಲು ಸಮೇತ ಭಾರೀ ಬಿರುಗಾಳಿ ಸಹಿತ ಮಳೆಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೈತರು ಹಾಗೂ ವ್ಯಾಪಾರಿಗಳು ತತ್ತರಿಸಿ ಹೋಗಿದ್ದಾರೆ. ಪ್ರಪಂಚ ಪ್ರಸಿದ್ಧಿ ಮಾವಿನ ಹಣ್ಣಿನ ನಗರಿ ಅಂತಾನೆ ಪ್ರಖ್ಯಾತಿ ಪಡೆದಿರುವಂತಹ ಈ ತಾಲೂಕಿನಲ್ಲಿ ಶೇಕಡ 70ರಷ್ಟು ರೈತರು ವರ್ಷಕ್ಕೊಮ್ಮೆ ಸಿಗುವಂತಹ ಬೆಳೆಯಾಗಿರುವ ಮಾವಿನ ಬೆಳೆಯನ್ನೇ ನಂಬಿ ಬದುಕುತ್ತಿದ್ದಾರೆ. ಇಲ್ಲಿ ಬೆಳೆಯುವಂತಹ ಮಾವಿನ ಹಣ್ಣನ್ನ ದೇಶ ವಿದೇಶಗಳಿಗೆ ರಫ್ತು ಮಾಡಲಾಗುತ್ತೆ. ಈಗ ಮಾವಿನ ತೋಟಗಳಲ್ಲಿ ಪಿಂದಿಗಳನ್ನ ಬಿಟ್ಟಿದ್ದು, ಭಾರೀ ಬಿರುಗಾಳಿ ಸಹಿತ ಆಳಿಕಲ್ಲು ಮಳೆಗೆ ರಾಯಲ್ಪಾಡು ಹೋಬಳಿ ಹಾಗೂ ನೆಲವಂಕಿ ಹೋಬಳಿಗಳಲ್ಲಿ ಬಹುತೇಕ ತೋಟಗಳಲ್ಲಿ ಶೇಕಡ 50ಕ್ಕೂ ಹೆಚ್ಚು ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿ ನೆಲ ಕಚ್ಚಿದೆ. ಉಳಿದ ಪಿಂದಿಗಳ ಮೇಲೆ ಆಳಿಕಲ್ಲು ಬಿದ್ದು ಕಪ್ಪು ಮಚ್ಚೆ ರೋಗ ಆರಂಭವಾಗಿದ್ದ ಬೃಹತ್ ಗಾತ್ರದ ಮರಗಳು ಹಾಗೂ ಲಕ್ಷ್ಮೀಪುರ ಗ್ರಾಮದ ರೈತ ಕೃಷ್ಣಪ್ಪ ಎಂಬುವರಿಗೆ ಸೇರಿದ ಪಾಲಿಹೌಸ್ ಸಹ ನಾಶವಾಗಿದ್ದು, ಅಂದಾಜು 2ರಿಂದ 3 ಲಕ್ಷ ರೂಪಾಯಿ ನಷ್ಟವಾಗಿದೆ. ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸುವಂತೆ ರೈತ ಮುಖಂಡ ಪಾತಕೋಟೆ ನವೀನ್ ಕುಮಾರ್ ಹಾಗೂ ರೈತ ಸುಧಾಕರ್ ಮಾತನಾಡಿ, ನಿನ್ನೆ ದಿನ ಸುರಿದ ಮಳೆಗೆ ಮಾವು ಬೆಳೆ ಹಾಗೂ ಇತರೆ ತರಕಾರಿ ಬೆಳೆಗಳು ತುಂಬಾ ನಷ್ಟವಾಗಿದ್ದು, ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳನ್ನ ವಿಶೇಷ ತಂಡಗಳನ್ನಾಗಿ ರಚನೆ ಮಾಡಿ ಬೆಳೆ ನಷ್ಟ ಕುರಿತು ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ಒದಗಿಸಬೇಕು ಎಂದು ಒತ್ತಾಯಿಸಿದರು. ವರದಿ ಅರುಣ್ ಕುಮಾರ್, HMASS news.
Sir, Kolar ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿಯ ಬಟವಾರಪಲ್ಲಿ ಗ್ರಾಮದ ಬಳಿ ನಾವೀಗಿದ್ದೀವಿ ಸರ್. ನಾವು ಇವತ್ತು ನಿನ್ನೆ ತಾನೇ ಮಧ್ಯಾಹ್ನ ಭಾರಿ ಮಳೆ ಬಿದ್ದು, ಗಾಳಿ ಬಂದು, ಸುಂಟ್ರಗಾಳಿ, ಅದರ ಜೊತೆಗೆ ಆಲಿಕಲ್ಲು ಬಿದ್ದು ಇವತ್ತು ಮಾವಿನ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಈಗ ಇನ್ನೂ 15 ದಿವಸ ಕೂಡ ಆಗಿಲ್ಲ ಸರ್ ಮದ್ದುಗಳೆಲ್ಲ ಹೊಡೆದು. ಈಗ ಎರಡನೇ ಸಲ ಮದ್ದುಗಳನ್ನು ಹೊಡಿತಾ ಇದ್ದಾರೆ ತೋಟಗಳಿಗೆ.
ಕಾಯಿ ಕಚ್ಚಿದೆ ಅಷ್ಟೇ. ಇನ್ನು ಒಂದು ಕನಿಷ್ಠ ಅಂದ್ರೆ ಒಂದು 2-2.5 ತಿಂಗಳು ಹೋಗ್ಬೇಕು ಸರ್ ಈ ಕಾಯಿಯನ್ನ ನಾವು ಮಾರ್ಕೆಟ್ಗೆ ತಗೊಂಡು ಹೋಗ್ಬೇಕಾದ್ರೆ. ಈಗಲೇ ಈ ಇಷ್ಟೊಂದು ಭಾರಿ ಪ್ರಮಾಣದಲ್ಲಿ ಆಲಿಕಲ್ಲು ಬಿದ್ದು, ಸುಂಟ್ರಗಾಳಿ ಬಂದು, ಮಳೆ ಬಂದು, ಅಕಾಲಿಕ ಮಳೆ ಬಂದು ಈ ತರದ ನಷ್ಟ ಅನುಭವಿಸ್ತಿದೆ ಅಂದ್ರೆ ಇನ್ನೂ ಒಂದು 2-2.5 ತಿಂಗಳಲ್ಲಿ ಎಷ್ಟು ಮಾವಿನ ಹಣ್ಣು ಕಾಯಿಗಳು ಇವತ್ತು ನಾಶ ಆಗ್ತವೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ, ಅಂದಾಜು ಬರ್ತಾ ಇಲ್ಲ. ಈಗ ನೋಡಿ ಸರ್, ಬೇಕಾದ್ರೆ ಈ ಮಾವಿನ ಬುಡಗಳ ಹತ್ರ ನೋಡಿ, ಮಾವಿನ ಮರಗಳ ಕೆಳಗಡೆ ನೋಡಿ ಎಷ್ಟು ಕಾಯಿ ಉದುರಿದೆ ಅಂತಕ್ಕಂಥದ್ದು ಇವತ್ತು ಸರ್ಕಾರಕ್ಕೆ ಗೊತ್ತಾಗಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಪ್ರತಿ ವರ್ಷ ಮಾವಿನ ಬೆಲೆ ಅಕಾಲಿಕವಾಗಿ ಮಳೆಗಳು ಬಂದು ಆಲಿಕಲ್ಲು ಬಂದು ನಾಶವಾಗ್ತಾ ಇರುವಂತದ್ದು ಕಾಣ್ತಾ ಇದ್ದೀವಿ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಈ ತರದ ಸನ್ನಿವೇಶಗಳಿಂದ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು ಒಂದಲ್ಲ ಒಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಈ ಸಂಕಷ್ಟಕ್ಕೆ ಒಳಗಾದಂತ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸರ್ಕಾರಕ್ಕೆ ಆಗಿಂದಾಗಲೇ ಈ ನಷ್ಟ ಪರಿಹಾರಗಳನ್ನ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಈ ಒತ್ತಾಯಕ್ಕೆ ಮಣಿದು ಕೆಲವೊಂದು ವರ್ಷಗಳು ಪರಿಹಾರ ಕೊಟ್ಟಿರುವುದು ಉಂಟು, ಕೆಲವೊಂದು ವರ್ಷಗಳು ಪರಿಹಾರ ಕೊಡದೆ ರೈತರನ್ನ ಯಾಮಾರಿಸಿರುವುದು ಉಂಟು. ಇದೇ ಸಂದರ್ಭದಲ್ಲಿ ರೈತರು ಕೂಡ ಈ ಬೆಲೆ ನಷ್ಟ ಆಗುವಂತ ಒಂದು ಕಣ್ಣೋಟವನ್ನು ಇಟ್ಕೊಂಡು ಇನ್ಶೂರೆನ್ಸ್ ಕೂಡ ಕಟ್ಟಿದ್ದಾರೆ. ಆ ಇನ್ಶೂರೆನ್ಸ್ ಕೂಡ ಕೆಲವೊಂದು ಸಂದರ್ಭದಲ್ಲಿ ಬಂದಿದ್ದಾವೆ, ಕೆಲವೊಂದು ಸಂದರ್ಭದಲ್ಲಿ ಪರಿಹಾರ ಬಂದಿಲ್ಲ. ಆ ಇನ್ಶೂರೆನ್ಸ್ ಬರದೇ ಇರುವಂತ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೃಹತ್ ಹೋರಾಟಗಳನ್ನು ನಡೆಸಿದ ಪ್ರತಿಫಲವಾಗಿ ಕೆಲವು ಸಂದರ್ಭಗಳಲ್ಲಿ ರೈತರಿಗೆ ಆ ಇನ್ಶೂರೆನ್ಸ್ ಕ್ಲೈಮ್ ಆಗಿರುವುದು ಕೂಡ ಉಂಟು. ಹೋದ ವರ್ಷ ಇದೇ ಸಂದರ್ಭದಲ್ಲಿ ಈ ತರ ನಷ್ಟ ಆದಾಗ ನಾವು ಕೂಡ ಒತ್ತಾಯ ಮಾಡಿದ್ವಿ. ಕರ್ನಾಟಕ ರಾಜ್ಯ ಸರ್ಕಾರ ಯಾವುದೇ ರೀತಿಯಲ್ಲಿ ನಷ್ಟ ಪರಿಹಾರ ಕೊಡಲಿಲ್ಲ. ಇವತ್ತಾದ್ರೂ ಸಿದ್ದರಾಮಯ್ಯನ ಸರ್ಕಾರ ಈಗಲೇ ಅಧಿಕಾರಿಗಳನ್ನ, ಅಂದ್ರೆ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳನ್ನ ಮತ್ತು ಅಗ್ರಿಕಲ್ಚರ್ ಇಲಾಖೆಯ ಅಧಿಕಾರಿಗಳನ್ನ ಒಂದು ತಂಡಗಳನ್ನ ರಚನೆ ಮಾಡಿ ಗ್ರಾಮಗಳಿಗೆ ಕಳಿಸಬೇಕು. ಆ ಗ್ರಾಮಗಳಲ್ಲಿ ಆಗಿರ್ತಕ್ಕಂಥ ಈ ಒಂದು ನಷ್ಟವನ್ನ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ತರಿಸಿಕೊಂಡು ಈ ಕೂಡಲೇ ಈ ನಷ್ಟ ಪರಿಹಾರವನ್ನ ಕೊಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಈಗ ನಮ್ಮ ರೈತರೆಲ್ಲ ಕೂಡ ಇಲ್ಲಿ ಇದ್ದಾರೆ, ರೈತರನ್ನು ಕೂಡ ಬೇಕಾದ್ರೆ ಕೇಳಿ, ರೈತರ ಮುಖಂಡರ ಏನಿದ್ದಾರೆ ಆ ರೈತರ ಮುಖಂಡರ ಜೊತೆ ಕೂಡ ಸರ್ಕಾರ ಒಂದು ಮಾತುಕತೆಯನ್ನು ನಡೆಸಬೇಕು. ಅಧಿಕಾರಿಗಳು, ರೈತ ಮುಖಂಡರು ಮತ್ತು ರೈತರ ಜೊತೆ ಈ ಒಂದು ವಿಚಾರದಲ್ಲಿ ಒಂದು ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಈ ಏನು ಪರಿಹಾರವನ್ನ ಕೊಡಬೇಕು ಅಂತೇಳಿ ಅಂದಾಜು ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಕೋಲಾರ ಜಿಲ್ಲೆಯಾದ್ಯಂತ ಇವತ್ತು ಈ ನಷ್ಟ ಇನ್ನೂ 2.5 ತಿಂಗಳಲ್ಲಿ ಎಷ್ಟು ಬೇಕಾದ್ರೂ ಆಗ್ಬೋದು ಈ ನಷ್ಟ, ಆ ನಷ್ಟವನ್ನ ಒಳಗೊಂಡಂತೆ ಎಲ್ಲ ರೀತಿಯ ನಮ್ಮ ಮಾವು ಬೆಳೆಗಾರರಿಗೆ ಪರಿಹಾರವನ್ನು ಕೊಡಬೇಕು. ಇದರ ಜೊತೆಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ತರಕಾರಿ ಬೆಳೆಯುವಂತ ರೈತರಿದ್ದಾರೆ. ತರಕಾರಿಗಳು ಇವತ್ತು ಟೊಮೊಟೊ, ಬೇರೆ ಬೇರೆ ಬೀನ್ಸು, ಕ್ಯಾರೆಟು ಈ ತರದ ತರಕಾರಿಗಳು ಕೂಡ ನಷ್ಟ ಆಗಿದ್ದಾವೆ. ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿ ಮತ್ತು ರಾಯಲ್ಪಾಡು ಹೋಬಳಿಯಲ್ಲಿ ಇವತ್ತು ಈ ಒಂದು ನಿನ್ನೆ ಆದಂತ ಅನಾಹುತಕ್ಕೆ ಸರ್ಕಾರ ಕೂಡಲೇ ಅಧಿಕಾರಿಗಳ ಸಮಕ್ಷಮದಲ್ಲಿ ಪರಿಹಾರ ನೀಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್ ನಮಸ್ಕಾರ, ನಮ್ಮ ಹೆಸರು ಸುಧಾಕರ್ ಅಂತ, ಪಾತ್ಕೋಟೆ ಗ್ರಾಮಸ್ಥರು. ಇಲ್ಲೇ ಪಕ್ಕದ ಪಾತ್ಕೋಟೆ ಗ್ರಾಮದಿಂದ. ಈ ಮಾವು ಅಂದರೆ ನಾವು ಇಡೀ ವರ್ಷ ಈ ಮಾವಿಗೆ ನಂಬ್ಕೊಂಡಿದ್ದೀವಿ. ಮಾವಿನ ಬೆಳೆ ನಮ್ಗೆ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಬೆಳೆ ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಕಾಲಿಕ ಗಾಳಿ, ಬಿರುಗಾಳಿ, ಆಲಿಕಲ್ಲು ಮಳೆಯಿಂದ ನಿನ್ನೆ ಮಧ್ಯಾಹ್ನ ಬಂದ ಆಲಿಕಲ್ಲು ಗಾಳಿ ಮಳೆಯಿಂದ ಈ ಸುತ್ತಮುತ್ತಲಿನ ಮಾವಿನ ಗಿಡಗಳಲ್ಲಿ ಈಗ ತಾನೇ ಹಚ್ಕೊಂಡಿದ್ದ ಮಾವಿನ ಪಿಂದೆಗಳು ಅಕಾಲಿಕವಾಗಿ ಅಲ್ಲೇ ಭೂಮಿಗೆ ಬಿದ್ದು ಅಲ್ಲೇ ನೆಲ ಸಮಾಧಿ ಆಗಿದೆ. ಸರ್ಕಾರ ಇದಕ್ಕೆ ಕೂಡಲೇ ಅಧಿಕಾರಿಗಳನ್ನ ಕಳಿಸಿ ಇದನ್ನು ವೀಕ್ಷಿಸಿ ಇದಕ್ಕೆ ಪರಿಹಾರ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ ಸ್ವಾಮಿ.